ನಮಸ್ತೆ ಎಲ್ಲರಿಗೂ, All is well zero nine YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ವಲ್ಪ ದಿನಗಳಿಂದ ವಿಡಿಯೋ ಹಾಕೋಕ್ಕಾಗಿರಲಿಲ್ಲ, ಇನ್ನು ಮುಂದೆ ಹಾಗಾಗಲ್ಲ, ಇನ್ನು ಕಂಟಿನ್ಯೂಸ್ ಆಗಿ ವೀಡಿಯೋಗಳಿರುತ್ತೆ. ಬಟ್ ಶಾರ್ಟ್ಸ್ಗಳೆಲ್ಲ ಹಾಕ್ತಾನೆ ಇರ್ತೀನಿ, ನಿಮಗೆಲ್ಲ ಗೊತ್ತದು. ಸೊ ಇವತ್ತು ಒಂದು ಅಕ್ಕಿ ಪಾಯಸ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಹೀಗೆ ನಮಗೆ ಸಪೋರ್ಟ್ ಮಾಡ್ತಾಯಿರಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಯಾರ್ಯಾರು ಹೊಸ ಚಾನಲ್ ನೋಡ್ತಿದ್ದೀರೋ ಅವರು. ಅಕ್ಕಿ ಪಾಯಸ ಮಾಡೋದು ಹೇಗೆ ಅಂತ ಹೇಳ್ತೀನಿ. ಒಂದು ಮೂರು ಸ್ಪೂನಷ್ಟು ಅಕ್ಕಿ ತೊಗೊಂಡಿದ್ದೀವಿ, ಅರ್ಧ ಹೋಳಷ್ಟು ತೆಂಗಿನಕಾಯಿ, ಒಂದು ಹಿಡಿಯಷ್ಟು ಗೋಡಂಬಿ ತೊಗೊಂಡಿದ್ದೀನಿ, ಸ್ವಲ್ಪ ಒಂದು ಅರ್ಧ ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲ, ಒಂದೆರಡು ಏಲಕ್ಕಿ ಏಲಕ್ಕಿ ಮತ್ತು ಕಾಯಿ, ಏಲಕ್ಕಿ ಕಾಯಿ ಮತ್ತು ಗೋಡಂಬಿನ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಡ್ರೈ ರೋಸ್ಟ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋಬೇಕು. ಬೆಲ್ಲನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿರಿ. ಒಂದು ಕಡೆ ಹಾಲನ್ನ ಒಂದು ಲೀಟ್ರ್ ಹಾಲನ್ನು ಕಾಯಕ್ಕೆ ಇಟ್ಕೊಂಡಿರಿ. ಅದಕ್ಕೇ ಚೆನ್ನಾಗಿ ಬರಲಿ ಅದು, ನೀರು ಹಾಕೋಕೆ ಹೋಗ್ಬಿಡಿ, ಅಷ್ಟು ಚೆನ್ನಾಗಿ ಗಟ್ಟಿಯಾಗೇ ಇರಲಿ ಹಾಲು. ಹಾಲು ಚೆನ್ನಾಗಿ ಕಾದಿದ ನಂತರ ಇದಕ್ಕೆ ಏನು ರುಬ್ಬಿಟ್ಕೊಂಡಿರ್ತೀವಿ ಅದನ್ನು ಕಾಯಿ ಗಸ್ ಇದು ಅಕ್ಕಿ ಮತ್ತು ಗೋಡಂಬಿನ ಇದನ್ನು ಪೋ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಕೈ ಆಡ್ತಾನೆ ಇರಬೇಕು. ಚೆನ್ನಾಗಿ ಕುದಿಸಿ ಒಂದು ಐದು ನಿಮಿಷ ಚೆನ್ನಾಗಿ ಕೈ ಆಡ್ದನ್ನ ಕುದಿಸ್ತಾ ಇರಬೇಕು. ಕುದಿಸ್ತಾ ಇದ್ದರೆ ಚೆನ್ನಾಗಿ ಗಟ್ಟಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ ಇದು. ಹಾಗೆ ಬೆಲ್ಲನೂ ಹಾಕಬೇಕೀಗ. ಇದೆಲ್ಲ ಹಾಕಾದ್ಮೇಲೆ ಬೆಲ್ಲ ಹಾಕಿ, ಬೆಲ್ಲ ಚೆನ್ನಾಗಿರೋದು ನೋಡ್ಕೊಂಡು ತಗೋತಂದರೆ ಬೆಲ್ಲ ಹಾಲು ಒಡಿಯಲ್ಲ, ಆವಾಗ ಚೆನ್ನಾಗಿ ಬರುತ್ತೆ. ಸೊ ಹಂಗೆ ಆದ ಕಾರಣ ಇದು ಗಟ್ಟಿ ಆಗೋ ತನಕ ಸ್ವಲ್ಪ ಚೆನ್ನಾಗಿ ಕೈ ಆಡ್ಕೊಳ್ಳಿ. ನಂತರ ಗೋಡಂಬಿ ಏನು ಡ್ರೈ ಫ್ರೂಟ್ಸ್ ಇದೆ ಅದನ್ನು ತುಪ್ಪದಲ್ಲಿ ಹುರಿದು ಈ ಹಾಲೊಳಗೆ ಹಾಕಿದ್ರೆ ಅಕ್ಕಿ ಪಾಯಸ ರೆಡಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾದೆ, ನೋಡ್ತಾ ಇದ್ರೇ ತಿನ್ನಬೇಕು. ಅಕ್ಕಿದು ಸುಮ್ಮ ಇದು ನುಣ್ಣಗೆ ಮಾಡ್ಕೊಂಡಿರ್ತೀವಲ್ಲ, ಸಣ್ಣ ಸಣ್ಣ ಪೀಸ್ ಥರನೂ ಕಾಣ್ತಾಯಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. Thank you so much ಎಲ್ಲರಿಗೂ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ಕಾಯ್ತಾ ಇರಿ. ಧನ್ಯವಾದಗಳು ಎಲ್ಲರಿಗೂ.